Today, Jesus says
ಇಂದು ಯೇಸು ಹೇಳುತ್ತಾರೆ,
that you are mine.
ನೀನು ನನ್ನವನು ಎಂದು.
He says, you are mine.
ನೀನು ನನ್ನವನೇ ಎಂದು ಆತನು ಹೇಳುತ್ತಾನೆ.
Yes, he calls you his own, my friends.
ತನ್ನ ಸ್ವಂತವಾಗಿ ನನ್ನ ಸ್ನೇಹಿತನೇ ಆತ ನಿಮ್ಮನ್ನು ಕರೆಯುತ್ತಾನೆ.
This is the word he told me.
ಈ ವಾಕ್ಯ ಆತನು ಹೇಳಿದನು,
This child is mine.
ಈ ಮಗು ನನ್ನದಾಗಿದೆ,
I will fight for my child.
ನನ್ನ ಮಗುವಿಗಾಗಿ ನಾನು ಯುದ್ಧ ಮಾಡುತ್ತೇನೆ,
I have called my child.
ನನ್ನ ಮಗನನ್ನು ನಾನು ಕರೆದಿದ್ದೇನೆ,
I will keep and draw my child to myself.
ನನ್ನ ಮಗುವನ್ನು ನನ್ನ ಕಡೆಗೆ ನಾನು ಎಳೆದುಕೊಳ್ಳುತ್ತೇನೆ.
Jesus has come to see you.
ಯೇಸು ನಿನ್ನನ್ನು ನೋಡುವುದಕ್ಕಾಗಿ ಬಂದಿದ್ದಾರೆ,
He has come to receive you,
ನಿಮ್ಮನ್ನು ಸ್ವೀಕಾರ ಮಾಡುವುದಕ್ಕಾಗಿ ಬಂದಿದ್ದಾನೆ,
to take you to be with him always.
और ಯಾವಾಗಲೂ ಆತನೊಂದಿಗೆ ನಿಮ್ಮನ್ನು ಇರಿಸುವುದಕ್ಕಾಗಿ.
Isaiah forty-three one says,
ಯೆಶಾಯ ನಲವತ್ಮೂರು ಒಂದನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
God says, fear not, I have redeemed you.
ಭಯಪಡಬೇಡ, ನಿನ್ನನ್ನು ವಿಮೋಚಿಸಿದ್ದೇನೆಲ್ಲ ಎಂದು ದೇವರು ಹೇಳುತ್ತಾರೆ.
I have called you by your name.
ನಿನ್ನ ಹೆಸರಿಡಿದು ನಾನು ಕರೆದಿದ್ದೇನೆ,
You are mine.
ನೀನು ನನ್ನವನು.
You belong to Jesus.
ನೀವು ಯೇಸುವಿಗೆ ಸಂಬಂಧಪಟ್ಟವರು.
And he's collecting you for himself.
ತನಗೋಸ್ಕರ ತಾನೇ ಆತ ನಿಮ್ಮನ್ನು ಆರಿಸಿಕೊಂಡಿದ್ದಾನೆ.
He's come to personally receive you for himself.
ತನಗೋಸ್ಕರ ವೈಯಕ್ತಿಕವಾಗಿ ಸ್ವೀಕರಿಸಲು ಬಂದಿದ್ದಾನೆ.
So much love.
ಬಹಳ ಪ್ರೀತಿ,
So much love he has for you.
ನಿಮಗೋಸ್ಕರ ಬಹಳಷ್ಟು ಪ್ರೀತಿ ಹೊಂದಿದ್ದಾನೆ.
He calls you by your name personally,
ವೈಯಕ್ತಿಕವಾಗಿ ನಿಮ್ಮ ಹೆಸರಿಡಿದು ಕರೆಯುತ್ತಾನೆ.
redeems you by his power
ತನ್ನ ಬಲದಿಂದ ನಿಮ್ಮನ್ನು ವಿಮೋಚಿಸುತ್ತಾನೆ.
from all that is holding you back.
ನಿಮ್ಮನ್ನು ಹಿಡಿದಿರುವ ಎಲ್ಲಾದರಿಂದ
And he draws you to be his children.
ಆತನ ಮಕ್ಕಳಾಗಿ ನಿಮ್ಮನ್ನು ಎಳೆಯುತ್ತಾನೆ.
You are mine.
ನೀನು ನನ್ನವನು,
You are mine.
ನೀನು ನನ್ನವನು.
He will be your father,
ಆತನೇ ನಿಮಗೆ ತಂದೆಯಾಗಿರುವನು.
walking so close to you to help you,
ನಿಮಗೆ ಸಹಾಯ ಮಾಡಲು ನಿಮ್ಮ ಸಮೀಪದಲ್ಲಿಯೇ ನಡೆಯುತ್ತಿದ್ದಾನೆ.
making you his children.
ತನ್ನ ಮಕ್ಕಳಾಗಿ ನಿಮ್ಮನ್ನು ಮಾಡುತ್ತಿದ್ದಾನೆ.
Are you saying, I have nobody to walk with me?
ನನ್ನೊಂದಿಗೆ ನಡೆಯಲು ಯಾರೂ ಇಲ್ಲ ಎಂದು ನೀವು ಹೇಳುತ್ತಿದ್ದೀರಾ?
The person whom I loved so much or trusted so much has deserted me.
ಮತ್ತು ನಿಮಗೆ ಬಹಳ ಪ್ರೀತಿ ಮಾಡುವಂತಹ, ನೀವು ಬಹಳ ಭರವಸೆ ಇಟ್ಟಂಥ ವ್ಯಕ್ತಿ ನಿಮಗೆ ಬಿಟ್ಟು ಹೋಗಿರಬಹುದು.
There will be someone who will always be yours,
ಆದರೆ ಯಾವಾಗಲೂ ಒಬ್ಬ ವ್ಯಕ್ತಿ ನಿಮ್ಮೊಂದಿಗೆ ನಿಮ್ಮವರಾಗಿರುತ್ತಾರೆ
so that you are never alone.
ಮತ್ತು ನೀವು ಒಬ್ಬಂಟಿಗರಾಗಿರುವುದಿಲ್ಲ.
Romans eight thirty-eight and thirty-nine says,
ರೋಮ ಎಂಟು ಮೂವತ್ತೆಂಟು ಮೂವತ್ತೊಂಬತ್ತನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
For I am persuaded that neither death, nor life, nor angels, nor principalities, nor powers, nor anything present, nor things to come, nor height, nor depth, nor any creature shall be able to separate us from the love of God, which is in Christ Jesus our Lord.
ಹೇಗೆಂದರೆ ಮರಣವಾಗಲಿ, ಜೀವವಾಗಲಿ, ದೇವದೂತರಾಗಲಿ, ದುರಾತ್ಮಗಳಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಣ ಸಂಗತಿಗಳಾಗಲಿ, ಮಹತ್ವಗಳಾಗಲಿ, ಮೇಲಣ ಲೋಕವಾಗಲಿ, ಕೆಳಗಣ ಲೋಕವಾಗಲಿ, ಬೇರೆ ಯಾವ ಸೃಷ್ಟಿಯಾಗಲಿ ನಮ್ಮನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ತೋರಿ ಬಂದ ದೇವರ ಪ್ರೀತಿಯಿಂದ ಅಗಲಿಸಲು ಸಾಧ್ಯವಿಲ್ಲವೆಂದು ನಾವು ಬಲ್ಲವರಾಗಿದ್ದೇವೆ.
Nothing will be able to separate you from his love.
ಆತನ ಪ್ರೀತಿಯಿಂದ ಯಾವುದೂ ನಿಮ್ಮನ್ನು ಅಗಲಿಸುವುದಕ್ಕೆ ಸಾಧ್ಯವಿಲ್ಲ.
You, he says, you are mine.
ಆತನು ಹೇಳುತ್ತಾನೆ, ನೀವು ನನ್ನವರು.
As you belong to Jesus,
ನೀವು ಯೇಸುವಿಗೆ ಸಂಬಂಧಪಟ್ಟವರಿರುವಾಗ
let me tell you that you do not belong to hurt and pain.
ನೀವು ಗಾಯ ಮತ್ತು ನೋವಿಗೆ ಸಂಬಂಧಪಟ್ಟವರಲ್ಲ ಎಂದು ನಾನು ನಿಮಗೆ ಹೇಳಲು ಬಯಸುತ್ತೇನೆ.
Hurt comes to us because we are abandoned by the people of this world.
ಈ ಲೋಕದ ಜನರಿಂದ ನಾವು ಮರೆತು ಹೋಗಲ್ಪಟ್ಟಾಗ ಆ ಗಾಯವು ಬರುತ್ತದೆ.
By hearing bad things about us and hurtful things about us.
ನಮ್ಮ ಕುರಿತಾಗಿ ಗಾಯದ ಮತ್ತು ಕೆಟ್ಟ ಮಾತುಗಳನ್ನು ನಾವು ಕೇಳುವ ಸಮಯದಲ್ಲಿ,
Hurt comes from being betrayed by people.
ಜನರಿಂದ ದ್ರೋಹಕ್ಕೊಳಗಾದಾಗ ಆ ಗಾಯ ಬರುತ್ತದೆ.
People so close to us.
ಬಹಳ ಹತ್ತಿರವಾದ ಜನರು,
People whom we trust so much.
ಬಹಳವಾಗಿ ನಂಬಿಕೆ ಇಡುವಂತಹ ಆ ಜನರು
We get betrayed and hurt.
ಮತ್ತು ಅವರಿಂದ ದ್ರೋಹ, ಗಾಯಕ್ಕೆ ಒಳಗಾಗುತ್ತೇವೆ.
Hurt comes when we fail in our efforts.
ನಮ್ಮ ಪ್ರಯತ್ನಗಳಲ್ಲಿ ವಿಫಲರಾಗುವಾಗ ನಮಗೆ ಗಾಯ ಬರುತ್ತದೆ.
Our heart is broken.
ನಮ್ಮ ಹೃದಯ ಮುರಿದು ಹೋಗುತ್ತದೆ
Hurt comes from the guilt of a sinful life.
ಮತ್ತು ಪಾಪದ ಅಪರಾಧದ ಮೂಲಕವಾಗಿ ಗಾಯ ಬರುತ್ತದೆ.
Hurt comes from being a weak person, a sickly person.
ಮತ್ತು ಬಹಳ ಬಲಹೀನರಾಗಿ ರೋಗಿಯಾಗಿರುವಾಗ ಆ ನೋವು ಬರುತ್ತದೆ.
When such hurt comes, we become influenced by that hurt and pain in our heart.
ಅಂತ ನೋವು ಬರುವಾಗ ಆ ನೋವು, ಆ ಗಾಯದ ಮೂಲಕವಾಗಿ ನಾವು ಪರಿಣಾಮಕ್ಕೆ ಒಳಗಾಗುತ್ತೇವೆ.
It starts to affect our thinking,
ನಮ್ಮ ಯೋಚನೆಯ ಮೇಲೆ ಅದು ಪರಿಣಾಮ ಬೀರುತ್ತದೆ.
starts to change our character.
ನಮ್ಮ ಸ್ವಭಾವ ಬದಲಾಯಿಸಲು ಪ್ರಯತ್ನ ಮಾಡುತ್ತದೆ.
Slowly we start to become angry with people.
ಜನರೊಂದಿಗೆ ನಿಧಾನವಾಗಿ ನಾವು ಕೋಪವುಳ್ಳವರಾಗುತ್ತೇವೆ.
Anger projects out of us.
ಅದರಲ್ಲಿ ಕೋಪ ಬಹಳವಾಗಿ ತುಂಬುತ್ತದೆ.
Slowly we start to become afraid of things.
ಮತ್ತು ನಿಧಾನವಾಗಿ ನಾವು ಎಲ್ಲ ವಿಷಯಕ್ಕೆ ನಾವು ಭಯಪಡುವವರಾಗುತ್ತೇವೆ.
Slowly we start to hide ourselves from all that we have to do.
ನಿಧಾನವಾಗಿ ನಾವೇನಾಗಿರಬೇಕು ಅದರಿಂದ ನಾವು ಮರೆಯಾಗುವುದಕ್ಕೆ ಪ್ರಯತ್ನಿಸುತ್ತೇವೆ.
Hurt makes us a different person.
ಆ ಗಾಯ ನಮ್ಮನ್ನು ಬೇರೆ ವ್ಯಕ್ತಿಯಾಗಿ ಮಾಡುತ್ತದೆ.
We start belonging to hurt.
ಒಂದು ವೇಳೆ ನಾವು ಆ ಗಾಯಕ್ಕೆ ಸಂಬಂಧಪಟ್ಟವರಾದರೆ
The wounds grow within us,
ಆ ಗಾಯಗಳು ನಮ್ಮ ಒಳಗಡೆ ಬೆಳೆಯುತ್ತಿರುತ್ತವೆ,
changes us.
ನಮ್ಮನ್ನು ಬದಲಾಯಿಸುತ್ತವೆ.
Second Corinthians seven ten says,
ಎರಡನೇ ಕೊರಿಂಥ ಏಳು ಹತ್ತರಲ್ಲಿ ಹೇಳಲ್ಪಟ್ಟಿದೆ,
worldly sorrow brings death.
ಲೋಕದ ದುಃಖ ಮರಣವನ್ನು ತರುತ್ತದೆ.
If you allow the sorrow of the world to grow within you,
ನಿಮ್ಮ ಒಳಗಡೆ ಲೋಕದ ದುಃಖ ಬೆಳವಣಿಗೆ ಆಗುವುದಕ್ಕೆ ನೀವು ಬಿಟ್ಟರೆ
death starts to cling on to you.
ನಿಮ್ಮ ಒಳಗಡೆ ಮರಣವು ಹಿಡಿದುಕೊಳ್ಳುತ್ತದೆ.
Your heart starts to die.
ನಿಮ್ಮ ಹೃದಯ ಸಾಯುವುದಕ್ಕೆ ಪ್ರಾರಂಭಿಸುತ್ತದೆ.
Your belief starts to die.
ನಿಮ್ಮ ನಂಬಿಕೆ ಸಾಯುವುದಕ್ಕೆ ಪ್ರಾರಂಭಿಸುತ್ತದೆ.
Confidence starts to die
ಭರವಸೆ ಸಾಯುವುದಕ್ಕೆ ಪ್ರಾರಂಭಿಸುತ್ತದೆ
and turn into a path of death.
ಮತ್ತು ಮರಣ ಮಾರ್ಗವಾಗಿ ಮಾಡುತ್ತದೆ.
There was a girl who loved her father so much,
ಒಬ್ಬ ಹುಡುಗಿ ತನ್ನ ತಂದೆಯನ್ನು ಬಹಳವಾಗಿ ಪ್ರೀತಿಸಿದಳು.
and she always used to hang around his neck,
ಯಾವಾಗಲೂ ಆತನ ಸುತ್ತಲೇ ಆಕೆ ಇರುವವಳಾಗಿದ್ದಳು.
always sitting in his lap.
ಯಾವಾಗಲೂ ಆತನ ತೊಡೆಯ ಮೇಲೆ ಇರುತ್ತಿದ್ದಳು.
When her father used to come home from work, she used to be so happy running to him.
ತಂದೆ ಕೆಲಸದಿಂದ ಮನೆಗೆ ಬರುವಾಗ ಬಹಳ ಸಂತೋಷವಾಗಿ ಅವರ ಕಡೆಗೆ ಓಡುತ್ತಿದ್ದಳು.
Her father used to play with her every day when he returns from work.
ಕೆಲಸದಿಂದ ಹಿಂತಿರುಗಿ ಬರುವಾಗ ತಂದೆ ಪ್ರತಿದಿನ ಆಕೆಯೊಂದಿಗೆ ಆಟ ಆಡುತ್ತಿದ್ದನು.
She admired him so much.
ಆಕೆ ಬಹಳವಾಗಿ ಅವರನ್ನು ಹೊಗಳುತ್ತಿದ್ದಳು.
She wanted to be like him.
ಆಕೆ ಅವರ ಹಾಗೆ ಇರಲು ಇಷ್ಟಪಡುತ್ತಿದ್ದಳು.
And she also used to get top marks in her class
ಆಕೆ ತರಗತಿಯಲ್ಲಿ ಉತ್ತಮ ಅಂಕಗಳು ತೆಗೆದುಕೊಳ್ಳುತ್ತಿದ್ದಳು.
to make her father proud of her.
ಆಕೆ ಕುರಿತಾಗಿ ತಂದೆ ಹೆಮ್ಮೆ ಪಡುವಂತೆ ಮಾಡುತ್ತಿದ್ದಳು.
She loved her father so much.
ತಂದೆಯನ್ನು ಬಹಳವಾಗಿ ಆಕೆ ಪ್ರೀತಿಸುತ್ತಿದ್ದಳು.
But one day, suddenly her father became so sick and died.
ಆದರೆ ಒಂದು ದಿವಸ ಅಕಸ್ಮಾತ್ತಾಗಿ ಅವಳ ತಂದೆ ಕಾಯಿಲೆಗೆ ಒಳಗಾಗಿ ಮರಣ ಹೊಂದಿದ್ದರು.
She couldn't believe it.
ಆಕೆ ಅದನ್ನು ನಂಬಲಾಗಲಿಲ್ಲ.
Her heart was broken.
ಆಕೆಯ ಹೃದಯ ಮುರಿದು ಹೋಯಿತು.
And She didn't say a word.
ಮತ್ತು ಆಕೆ ಒಂದು ಮಾತು ಕೂಡ ಹೇಳಲಿಲ್ಲ.
From that moment, she stopped talking to anyone.
ಆ ಕ್ಷಣದಿಂದ ಆತನೊಂದಿಗೆ ಆಕೆ ಮಾತನಾಡಲು ಪ್ರಾರಂಭಿಸುತ್ತಾಳೆ.
From that day, she lost all the joy of her life.
ಆ ದಿನದಿಂದ ಆಕೆ ಎಲ್ಲ ಸಂತೋಷ ಆಕೆ ಕಳೆದುಕೊಂಡಳು.
She used to be a smiling person,
ಆಕೆ ನಗುವ ವ್ಯಕ್ತಿಯಾಗಿದ್ದಳು.
but all her smile was gone.
ಆಕೆ ಎಲ್ಲ ನಗು ಹೊರಟು ಹೋಯಿತು.
All her emotions were gone.
ಆಕೆ ಎಲ್ಲ ಭಾವನೆಗಳು ಹೊರಟು ಹೋದವು.
And she lost all her motivation to do well in life.
ಜೀವಿತದಲ್ಲಿ ಒಳ್ಳೆಯದನ್ನು ಮಾಡುವುದಕ್ಕಾಗಿ ಎಲ್ಲ ಪ್ರೇರಣೆ ಕಳೆದುಕೊಂಡಳು.
All her marks started dropping.
ಆಕೆ ಎಲ್ಲ ಅಂಕಗಳು ಕೆಳಗಿಳಿಯುತ್ತಾ ಬಂದವು.
Her motivation to be a good person had gone.
ಒಳ್ಳೆ ವ್ಯಕ್ತಿಯಾಗಿರಬೇಕೆಂಬ ಒಂದು ಪ್ರೇರಣೆ ಹೊರಟು ಹೋಯಿತು.
She was broken.
ಆಕೆ ಮುರಿದು ಹೋದಳು.
Yes, my friends, these hurts and pains cause deep wounds in our heart.
ಹೌದು ನನ್ನ ಸ್ನೇಹಿತರೆ, ಈ ಗಾಯಗಳು, ನೋವುಗಳು ನಮ್ಮ ಹೃದಯದಲ್ಲಿ ಆಳವಾದ ಗಾಯವನ್ನು ಮಾಡುತ್ತವೆ.
And they change us into a different person.
ಬೇರೆ ವ್ಯಕ್ತಿಯಾಗಿ ನಮ್ಮನ್ನು ಮಾರ್ಪಡಿಸುತ್ತವೆ.
It makes us stop and give up in life,
ಜೀವಿತದಲ್ಲಿ ನಿರಾಶೆ ಹೊಂದಿ ಎಲ್ಲ ಬಿಟ್ಟುಕೊಡುವಂತೆ ಅವು ಮಾಡುತ್ತವೆ.
saying, why should I continue?
ಯಾಕೆ ನಾನು ಮುಂದುವರಿಸಬೇಕು ಎಂದು ಹೇಳುತ್ತೇವೆ.
I am not loved.
ನನಗೆ ಪ್ರೀತಿಸುವವರಿಲ್ಲ.
I cannot go forward and do it anymore.
ನಾನು ಮುಂದೆ ಹೋಗಿ ಏನು ಮಾಡಲು ಈಗ ಸಾಧ್ಯವಿಲ್ಲ.
I have failed.
ನಾನು ವಿಫಲನಾಗಿದ್ದೇನೆ.
I have lost all the love.
ಎಲ್ಲ ಪ್ರೀತಿ ಕಳೆದುಕೊಂಡಿದ್ದೇನೆ.
I am a sinner.
ನಾನು ಪಾಪಿ,
I am a sinner.
ನಾನು ಪಾಪಿಯಾಗಿದ್ದೇನೆ.
It makes us hide.
ಅದು ಗಾಯಗೊಳ್ಳುವಂತೆ ಮಾಡುತ್ತದೆ.
It causes deep wounds within us.
ಯಾಕೆಂದರೆ ನಮ್ಮ ಒಳಗಡೆ ಆಳವಾದ ಗಾಯಗಳಾಗಿವೆ.
Jesus knows this.
ಯೇಸು ನಮ್ಮನ್ನು ತಿಳಿದುಕೊಂಡಿದ್ದಾರೆ.
How much hurt can cause pain in our heart.
ಎಷ್ಟು ಆ ಗಾಯ ನಮ್ಮನ್ನು ನೋವಿಗೆ ಒಳಪಡಿಸುತ್ತದೆ.
That's why he suffered.
ಅದಕ್ಕಾಗಿಯೇ ಆತನು ಶ್ರಮೆಪಟ್ಟನು,
He suffered on the cross.
ಶಿಲುಬೆಯ ಮೇಲೆ ಶ್ರಮೆಪಟ್ಟನು.
As they nailed his hand, nailed his feet to the cross,
ಆತನ ಕೈಗಳು ಮತ್ತು ಆತನ ಕಾಲುಗಳನ್ನು ಶಿಲುಬೆಗೆ ನೇತು ಹಾಕಿದರು.
that caused wounds in his hand,
ಅದು ಆತನ ಕೈಗಳಲ್ಲಿ ಗಾಯವನ್ನು ಉಂಟು ಮಾಡಿತ್ತು.
wound in his feet.
ಆತನ ಕಾಲುಗಳಲ್ಲಿ ಗಾಯ.
And still to this day, even though he rose from the death, he still has those wounds on his body
ಈಗ ಆತನು ಜೀವಿಸುವವನಾಗಿ ಪುನರುತ್ಥಾನ ಹೊಂದಿ ಸಮಾಧಿಯಿಂದ ಎದ್ದರೂ ಕೂಡ ಆತನ ಶರೀರದ ಮೇಲೆ ಆ ಗಾಯಗಳಿವೆ.
to show that he cares for you.
ಆತ ನಿಮಗಾಗಿ ಕಾಳಜಿ ವಹಿಸುತ್ತಾನೆ ಎಂದು ತೋರಿಸುತ್ತಾನೆ.
And he has gone through agony for you.
ನಿಮಗೋಸ್ಕರ ನೋವಿನ ಮೂಲಕ ಹೋದನು.
The Bible says, by his wounds
ಸತ್ಯವೇದವು ಹೇಳುತ್ತದೆ, ಆತನ ಬಾಸುಂಡೆಗಳಿಂದ
We are healed.
ನಾವು ಗುಣವಾದೆವು, ನಮಗೆ ಗುಣವಾಯಿತು.
We are healed. You don't need to belong to this place of hurt anymore.
ಈ ಸ್ಥ ನೋವೆಂಬ ಸ್ಥಳಕ್ಕೆ ನೀವು ಇನ್ನು ಮುಂದೆ ಸಂಬಂಧಪಟ್ಟವರಲ್ಲ.
Your life need not be finished anymore.
ಇನ್ನು ಮುಂದೆ ನಿಮ್ಮ ಜೀವಿತ ಮುಗಿದು ಹೋಯಿತು ಎಂದುಕೊಳ್ಳುವ ಹಾಗಿಲ್ಲ.
You need not go into this path of death anymore,
ಇಂತಹ ಮರಣ ಮಾರ್ಗದಲ್ಲಿ ಇನ್ನು ಮುಂದೆ ನೀವು ಹೋಗುವ ಅವಶ್ಯಕತೆ ಇಲ್ಲ.
because you have a hope of a life in Jesus.
ಯಾಕೆಂದರೆ ಯೇಸುವಿನಲ್ಲಿ ಜೀವಿಸುವ ನಿರೀಕ್ಷೆ ನಿಮಗಿದೆ.
As by his wounds you can receive healing.
ಆತನ ಬಾಸುಂಡಗಳಿಂದ ನೀವು ಸ್ವಸ್ಥತೆ ಹೊಂದಿಕೊಳ್ಳಬಹುದು.
The Bible says he is close to the brokenhearted
ಮುರಿದ ಹೃದಯವುಳ್ಳವರಿಗೆ ಆತನು ಹತ್ತಿರವಾಗಿದ್ದಾನೆ ಎಂದು ಸತ್ಯವೇದವು ಹೇಳುತ್ತದೆ.
and he is close to the crushed in spirit.
ಯಾರು ಆತ್ಮದಲ್ಲಿ ಮುರಿಯಲ್ಪಟ್ಟಿದ್ದಾರೋ ಅವರಿಗೆ ಹತ್ತಿರವಾಗಿದ್ದಾನೆ.
Are you saying, Lord, I have been crushed in my spirit?
ನನ್ನ ಆತ್ಮದಲ್ಲಿ ಮುರಿದು ಹೋಗಿದ್ದೇನೆ ಎಂದು ನೀವು ಹೇಳುತ್ತಿದ್ದೀರಾ?
Can't get up anymore.
ನಾನು ಎದ್ದೇಳುವುದಕ್ಕೆ ಆಗುವುದಿಲ್ಲ.
So much physical pain is coming from the wound in my heart.
ನನ್ನ ಹೃದಯದಲ್ಲಿ ಆದ ಗಾಯಗಳಿಂದ ಶಾರೀರಿಕ ನೋವುಗಳು ನನಗೆ ಬರುತ್ತಿವೆ.
I am not able to continue anymore.
ಇನ್ನು ಮುಂದೆ ನಿರ ಮುಂದೆ ಹೋಗುವುದಕ್ಕೆ ನನ್ನಿಂದ ಆಗುತ್ತಿಲ್ಲ.
God says in Isaiah forty-three eighteen,
ಯೆಶಾಯ ನಲವತ್ಮೂರು ಹದಿನೆಂಟರಲ್ಲಿ ದೇವರು ಈ ರೀತಿಯಾಗಿ ಹೇಳುತ್ತಾರೆ,
forget the former things.
ಹಿಂದಿನ ಸಂಗತಿಗಳನ್ನು ಮರೆತು ಬಿಡಿರಿ,
Do not dwell in the past, my child.
ಹಿಂದಿನ ಕಾರ್ಯಗಳಲ್ಲಿ ಇರಬೇಡಿರಿ ನನ್ನ ಮಕ್ಕಳೇ.
See, I am doing a new thing in your life.
ನಿಮ್ಮ ಜೀವಿತದಲ್ಲಿ ಇಗೋ ಹೊಸ ಕಾರ್ಯ ನಾನು ಮಾಡುತ್ತಿದ್ದೇನೆ.
I am doing a new thing in your life.
ನಿಮ್ಮ ಜೀವಿತದಲ್ಲಿ ಹೊಸ ಕಾರ್ಯಗಳನ್ನು ಮಾಡುತ್ತಿದ್ದೇನೆ.
You are mine.
ನೀನು ನನ್ನವನು.
I will not allow you to belong to hurt and pain anymore.
ಗಾಯ ಮತ್ತು ನೋವಿಗೆ ಇನ್ನು ಮುಂದೆ ನೀವು ಸಂಬಂಧಪಟ್ಟವರಾಗಿರುವುದಕ್ಕೆ ನಾನು ಬಿಡುವುದಿಲ್ಲ.
He is here to release us from this pain,
ಈ ನೋವಿನಿಂದ ನಮ್ಮನ್ನು ಬಿಡುಗಡೆ ಮಾಡುವುದಕ್ಕಾಗಿ ಆತನು ಇಲ್ಲಿದ್ದಾನೆ.
to raise us so that He can do a new thing in us.
ನಮ್ಮನ್ನು ಮೇಲೆತ್ತುವುದಕ್ಕಾಗಿ, ಹೊಸ ಕಾರ್ಯ ಮಾಡುವುದಕ್ಕಾಗಿಯೇ
A new healing is coming into us.
ಹೊಸ ಸ್ವಸ್ಥತೆ ನಮ್ಮ ಒಳಗಡೆ ಈಗ ಬರುತ್ತಿದೆ.
Are you giving up your job?
ನಿಮ್ಮ ಆನಂದ ನೀವು ಬಿಟ್ಟುಕೊಡುತ್ತಿದ್ದೀರಾ?
Are you giving up your business because it is not yielding any fruit anymore?
ನಿಮ್ಮ ವ್ಯಾಪಾರದಲ್ಲಿ ಯಾವುದೇ ಫಲ ಕಾಣದೆ ನೀವು ಅದನ್ನು ಬಿಟ್ಟುಕೊಡುವ ಸ್ಥಿತಿಯಲ್ಲಿದ್ದೀರಾ?
Today, Jesus says, you are mine.
ಎಂದು ಆತನು ಹೇಳುತ್ತಿದ್ದಾನೆ, ನೀನು ನನ್ನವನು.
I will personally come and lead you.
ನಾನು ವೈಯಕ್ತಿಕವಾಗಿ ನಿಮಗೆ ಬಂದು ನಾನು ಸಂಧಿಸುತ್ತೇನೆ.
Don't worry, my son,
ನನ್ನ ಮಗನೇ, ಚಿಂತೆ ಮಾಡಬೇಡ.
my daughter.
ನನ್ನ ಮಗಳೇ,
I have a future for you.
ನಿಮಗೋಸ್ಕರ ನಾನು ಭವಿಷ್ಯವನ್ನಿಟ್ಟಿದ್ದೇನೆ.
A new thing.
ಒಂದು ಹೊಸ ಕಾರ್ಯ,
I am doing a new thing.
ಹೊಸ ಕಾರ್ಯ ನಾನು ಮಾಡುತ್ತಿದ್ದೇನೆ.
So don't be worried.
ಅದಕ್ಕಾಗಿ ಚಿಂತೆ ಮಾಡಬೇಡಿರಿ.